ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಸರಳ ಉಡುಪು ಉತ್ತಮ ವ್ಯಕ್ತಿತ್ವದ ಲಕ್ಷಣವಾಗಿದೆ ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸ್ವಯಂ ಸೇವಕ ಯತೀಶ್ ಎಂ ಸಿದ್ದಾಪುರ ತಿಳಿಸಿದ್ದಾರೆ. ಚಳ್ಳಕೆರೆ ನಗರದ ವಾಸವಿ ಕಾಲೋನಿಯ ಶ್ರೀ ಶಾರದಾಶ್ರಮದಲ್ಲಿ ಮಕ್ಕಳಿಗಾಗಿ ಆಯೋಜಿಸಿದ್ದ ವಿವೇಕ ವಿಹಾರ ವಿದ್ಯಾರ್ಥಿ ಶಿಬಿರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಭಜನೆ ನಡೆಸಿಕೊಟ್ಟು ಸಮರ್ಥ ವ್ಯಕ್ತಿತ್ವ ನಿರ್ಮಾಣದಲ್ಲಿ ತಮ್ಮ ಉಡುಪುಗಳ ಪಾತ್ರ ಎಂಬ ವಿಷಯವಾಗಿ ಉಪನ್ಯಾಸ ನೀಡಿದರು. ನಮ್ಮ ಉಡುಪುಗಳು ನಮ್ಮ ವ್ಯಕ್ತಿತ್ವದ ಪ್ರತಿಬಿಂಬವಾಗಿವೆ. ಇವು ಶರೀರವನ್ನ ರಕ್ಷಿಸುವುದಲ್ಲದೆ ಘನತೆಯನ್ನ ಹೆಚ್ಚಿಸುತ್ತದೆ. ಉಡುಪುಗಳ ಖರೀದಿಯಲ್ಲಿ ದುಂದು ವೆಚ್ಚ ಮಾಡದೆ ಸರಳ ಉಡುಗೆ ತೊಡುಗೆಗಳನ್ನು ಧರಿಸಬೇಕು ಎಂದು ಸಲಹೆಯನ್ನ ನೀಡಿದ್ದಾರೆ. ಈ ಶಿಬಿರದ ಪ್ರಯುಕ್ತ ಮಕ್ಕಳಿಂದ ಓಂಕಾರ, ದಿವ್ಯಾತ್ರೆಯರ ಪ್ರಣಾಮ ಮಂತ್ರ, ಶ್ರೀರಾಮಕೃಷ್ಣರ ನಾಮಸ್ಮರಣೆ, ಸ್ವಾಮಿ ವಿವೇಕಾನಂದರ ಶಕ್ತಿ ಮಂತ್ರ, ಸ್ವದೇಶ ಮಂತ್ರ, ಅಮ್ಮ ಶಾರದಾ ಮಾತೆ ಪಠಣ ನಡೆದರೆ ಕಾರ್ಯಕ್ರಮದ ಕೊನೆಯಲ್ಲಿ ಮಕ್ಕಳಿಗೆ ವಿವಿಧ ಆಟಗಳನ್ನು ಆಡಿಸಲಾಯಿತು. ಶಿಬಿರದಲ್ಲಿ ಮಾತಾಜಿ ತ್ಯಾಗಮಯಿ ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ತರಗತಿಯಲ್ಲಿ ಯಶಸ್ವಿ, ಜಶ್ವಿತಾ, ವಿವಿಕ್ತ, ಪ್ರಣವ್, ಸಾಯಿ ಸಮರ್ಥ್, ವಶಿಷ್ಠ, ಸುದೀಪ್ ಸೇರಿದಂತೆ ವಿದ್ಯಾರ್ಥಿಗಳು ಹಾಜರಿದ್ದರು.
ಕರುಣೆ
ದೀನ ಪಾರ ಕರುಣೆ ಸಿಂಧು ಪ್ರೇಮ
ಕರುಣೆ ಸಿಂಧು ಪ್ರೇಮ ನಿನ್ನ
ಕಮಲದಡಿಗೆ ದಯದಿ ಬಾರೋ ಎದೆಯ ಗುಡಿಗೆ
ಮನಿವೆ ನಿನ್ನ
ಕಮಲದಡಿಗೆ ದಯ.
ಎಲ್ಲವನ್ನ ದೂರ ಮಾಡಿ ಆ ತಾಯಿ ತನ್ನ ತೆಕ್ಕೆಗೆ ಹಾಕೋತಾಳೆ. ಇದೆಲ್ಲ ಸುಮ್ಮನೆ ಶಬ್ದಗಳಲ್ಲ. ಇದನ್ನ ನಾವು ಶಾರದಾ ಮಾತೆಯಲ್ಲಿ ನಿಜವಾಗ್ಲೂ ಇದನ್ನ ಅನುಭವಿಸ್ಬೇಕು, ಇದನ್ನ ಭಾವಿಸ್ಕೋಬೇಕು. ಅಷ್ಟು ಭಾವಿಸ್ಕೋಬೇಕು, ಅನುಭವಿಸ್ಬೇಕಂತಂದ್ರೆ ಅಷ್ಟು ಪ್ರೀತಿಯಿಂದ ನಾವು ಕರೆದಾಗ ಆ ಕಡೆಯಿಂದ ನಮಗೆ ಆ ಒಂದು ಉತ್ತರ ಬರ್ತದೆ. ನಾವು ಪ್ರಶ್ನೆ ಕೇಳಿದಾಗ್ಲೇ ಅಲ್ವಾ ಉತ್ತರ ಬರೋದು. ಹಾಗಾಗಿ ಅಮ್ಮ ಅಂತೇಳಿ ಪ್ರೀತಿಯಿಂದ ಕರೆದಾಗ ಆ ತಾಯಿ ನಮಗೆ ಆ ವಾತ್ಸಲ್ಯ ಧಾರೆಯಲ್ಲಿ ತೋಯಿಸಿ ತಣಿಸ್ತಾಳೆ. ಏನ್ ಅದ್ಭುತವಾದ ಒಂದು ಈ ಶಬ್ದಗಳು ನೋಡ್ರಿ. ಆ ಶಬ್ದಗಳಲ್ಲಿ ನಾವು ಏನ್ ಮಾಡ್ಬೇಕಾಗಿಲ್ಲ, ಆ ಪೂರ್ತಿ ಭಾವವನ್ನ ಭಾವವನ್ನ ಭಕ್ತಿಯನ್ನ, ಶರಣಾಗತಿಯನ್ನ.